ಮಹಾಬಣ ಗಣಪತಿ ಕ್ಷೇತ್ರ ಬಹಳ ವರ್ಷಗಳಿಂದ ಬಯಲು ಗಣಪತಿ ಕ್ಷೇತ್ರ ಅಂತಲೇ ಪ್ರಸಿದ್ಧಿಯಾಗಿರುವುದು ಇಡೀ ನಮ್ಮ ಭಾರತ ದೇಶಕ್ಕೆ ಗೊತ್ತಿರುವಂಥ ಸಂಗತಿ. ಆದರೆ ಇತ್ತೀಚೆಗೆ ಅಂದರೆ ಒಂದು ವರ್ಷದ ಹಿಂದೆ ಇಲ್ಲಿ ಯಾವುದೇ ಆವರಣವನ್ನು ನಿರ್ಮಿಸಬಾರದು ಅನ್ನುವಂಥ ಪರಂಪರೆ ಇದ್ದರೂ ಕೂಡ ಈ ಸೌತಡ್ಕ ದೇವಸ್ಥಾನದ ಆಡಳಿತ ಕಮಿಟಿಯವರು ಆವರಣ ನಿರ್ಮಾಣದ ಮೊದಲ ಹೆಜ್ಜೆಯಾಗಿ ಸಾರ್ವಜನಿಕ ರಸ್ತೆಗೆ ಗೇಟನ್ನು ಅಳವಡಿಸಿ ಇಲ್ಲಿನ ಜನರ ಸಂಚಾರಕ್ಕೆ ಸಂಚಕಾರವನ್ನು ತಂದಿದ್ದಾರೆ. ಇದರಿಂದಾಗಿ ದಿನನಿತ್ಯದ ಸಂಚಾರಕ್ಕೆ ಬಹಳಷ್ಟು ತೊಂದರೆಗಳು ಆಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾವು ಯಾವ ಯಾವ ಅಧಿಕಾರಿಗಳ ಹತ್ರ ಹೋದರೂ ಕೂಡ, ಯಾರ ಹತ್ರ ಹೋದರೂ ಕೂಡ ನಿಮಗೆ ಬೇರೆ ದಾರಿ ಇಲ್ವಾ ಅಥವಾ ಇನ್ನೊಂದು ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ವಾ, ಯಾರಲ್ಲಿ ದೂರು ಹೇಳಿದರೂ ಕೂಡ ಇಂಥದ್ದೇ ಉತ್ತರ ಬರ್ತಾ ಇತ್ತು ಹೊರತು ಈ ಗೇಟನ್ನು ತೆರವುಗೊಳಿಸಬೇಕು ಅನ್ನುವಂಥ ಸ್ಪಷ್ಟವಾದಂಥ ತೀರ್ಮಾನವನ್ನು ಯಾರೂ ಕೂಡ ಕೊಡ್ತಾ ಇರಲಿಲ್ಲ. ಇದಕ್ಕೆ ಎಲ್ಲ ಸರ್ಕಾರಿ ದಾಖಲೆಗಳಿದ್ದರೂ ಕೂಡ ಈವರೆಗೆ ಈ ಕಷ್ಟಕ್ಕೆ ಯಾರೂ ಕೂಡ ಸ್ಪಂದನೆ ಕೊಡಲಿಲ್ಲ. ಆದರೆ ನಾವು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ವಸಂತ ಬಂಗೇರರ ಹತ್ರ ಹೋದ ತಕ್ಷಣ ಅವರು ಮಾರ್ಗಕ್ಕೆ ಗೇಟು ಹಾಕಿದ್ದು ತಪ್ಪು ಅನ್ನುವಂಥ ಸ್ಪಷ್ಟವಾದ ನಿಲುವನ್ನು ತೋರಿಸಿ ಕೂಡಲೇ ಇದನ್ನು ತೆರವುಗೊಳಿಸಬೇಕು ಅಂತ ಅವರ ಲೆಟರ್ ಹೆಡ್ನಲ್ಲಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟರು. ಈ ಈವರೆಗೆ ಯಾಕೆ ತೆರವು ಮಾಡಲಿಲ್ಲ ಅಂತ ಗದರಿಸಿ ಕೇಳಿದಾಗ ಅಧಿಕಾರಿಗಳಿಂದ ಬಂದಂಥ ಒಂದೇ ಉತ್ತರ, ಅದು ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಪೂಂಜಾ ಅವರ ಒತ್ತಡ ಅಂತ. ಹರೀಶ್ ಪೂಂಜಾ ಅವರ ಒತ್ತಡದಿಂದಾಗಿ ಈವರೆಗೆ ತೆರವಾಗದೇ ಇದ್ದಂಥ ಈ ಗೇಟು ಇದೀಗ ವಸಂತ ಬಂಗೇರ ಅವರ ಒಂದು ಏನು ಶಿಫಾರಸ್ಸಿನಿಂದಾಗಿ ತೆರವಾಗಿದೆ.
ಬೇಕಾದ್ರೆ ನಾನು ಫೋಟೋ ಮಾತ್ರ ತೆಗಿ.
ಬೇರೆ ಕೂಡ ಮೂಲೇನಾ ಬೇರೆ
ಹಾಂ, ಆರು ಹತ್ರ ಆರು ಹಿಂದಕ್ಕೆ ಬರ್ತದೆ.
ಗೇಟು ಬರ್ತೀನಿ.
ಮಹಾಬಣ ಗಣಪತಿ ಕ್ಷೇತ್ರ ಬಹಳ ವರ್ಷಗಳಿಂದ ಬಯಲು ಗಣಪತಿ ಕ್ಷೇತ್ರ ಅಂತಲೇ ಪ್ರಸಿದ್ಧಿಯಾಗಿರುವುದು ಇಡೀ ನಮ್ಮ ಭಾರತ ದೇಶಕ್ಕೆ ಗೊತ್ತಿರುವಂಥ ಸಂಗತಿ. ಆದರೆ ಇತ್ತೀಚೆಗೆ ಅಂದರೆ ಒಂದು ವರ್ಷದ ಹಿಂದೆ ಇಲ್ಲಿ ಯಾವುದೇ ಆವರಣವನ್ನು ನಿರ್ಮಿಸಬಾರದು ಅನ್ನುವಂಥ ಪರಂಪರೆ ಇದ್ದರೂ ಕೂಡ ಈ ಸೌತಡ್ಕ ದೇವಸ್ಥಾನದ ಆಡಳಿತ ಕಮಿಟಿಯವರು ಆವರಣ ನಿರ್ಮಾಣದ ಮೊದಲ ಹೆಜ್ಜೆಯಾಗಿ ಸಾರ್ವಜನಿಕ ರಸ್ತೆಗೆ ಗೇಟನ್ನು ಅಳವಡಿಸಿ ಇಲ್ಲಿನ ಜನರ ಸಂಚಾರಕ್ಕೆ ಸಂಚಕಾರವನ್ನು ತಂದಿದ್ದಾರೆ. ಇದರಿಂದಾಗಿ ದಿನನಿತ್ಯದ ಸಂಚಾರಕ್ಕೆ ಬಹಳಷ್ಟು ತೊಂದರೆಗಳು ಆಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾವು ಯಾವ ಯಾವ ಅಧಿಕಾರಿಗಳ ಹತ್ರ ಹೋದರೂ ಕೂಡ, ಯಾರ ಹತ್ರ ಹೋದರೂ ಕೂಡ ನಿಮಗೆ ಬೇರೆ ದಾರಿ ಇಲ್ವಾ ಅಥವಾ ಇನ್ನೊಂದು ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ವಾ, ಯಾರಲ್ಲಿ ದೂರು ಹೇಳಿದರೂ ಕೂಡ ಇಂಥದ್ದೇ ಉತ್ತರ ಬರ್ತಾ ಇತ್ತು ಹೊರತು ಈ ಗೇಟನ್ನು ತೆರವುಗೊಳಿಸಬೇಕು ಅನ್ನುವಂಥ ಸ್ಪಷ್ಟವಾದಂಥ ತೀರ್ಮಾನವನ್ನು ಯಾರೂ ಕೂಡ ಕೊಡ್ತಾ ಇರಲಿಲ್ಲ. ಇದಕ್ಕೆ ಎಲ್ಲ ಸರ್ಕಾರಿ ದಾಖಲೆಗಳಿದ್ದರೂ ಕೂಡ ಈವರೆಗೆ ಈ ಕಷ್ಟಕ್ಕೆ ಯಾರೂ ಕೂಡ ಸ್ಪಂದನೆ ಕೊಡಲಿಲ್ಲ. ಆದರೆ ನಾವು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ವಸಂತ ಬಂಗೇರರ ಹತ್ರ ಹೋದ ತಕ್ಷಣ ಅವರು ಮಾರ್ಗಕ್ಕೆ ಗೇಟು ಹಾಕಿದ್ದು ತಪ್ಪು ಅನ್ನುವಂಥ ಸ್ಪಷ್ಟವಾದ ನಿಲುವನ್ನು ತೋರಿಸಿ ಕೂಡಲೇ ಇದನ್ನು ತೆರವುಗೊಳಿಸಬೇಕು ಅಂತ ಅವರ ಲೆಟರ್ ಹೆಡ್ನಲ್ಲಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟರು. ಈ ಈವರೆಗೆ ಯಾಕೆ ತೆರವು ಮಾಡಲಿಲ್ಲ ಅಂತ ಗದರಿಸಿ ಕೇಳಿದಾಗ ಅಧಿಕಾರಿಗಳಿಂದ ಬಂದಂಥ ಒಂದೇ ಉತ್ತರ, ಅದು ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಪೂಂಜಾ ಅವರ ಒತ್ತಡ ಅಂತ. ಹರೀಶ್ ಪೂಂಜಾ ಅವರ ಒತ್ತಡದಿಂದಾಗಿ ಈವರೆಗೆ ತೆರವಾಗದೇ ಇದ್ದಂಥ ಈ ಗೇಟು ಇದೀಗ ವಸಂತ ಬಂಗೇರ ಅವರ ಒಂದು ಏನು ಶಿಫಾರಸ್ಸಿನಿಂದಾಗಿ ತೆರವಾಗಿದೆ. ಅವರು ನಮಗೆ ಮಾಡಿರುವಂಥ ಉಪಕಾರಕ್ಕೆ ಈ ಗ್ರಾಮದ ಜನರೆಲ್ಲರೂ ಕೂಡ ನಾವು ಚಿರಋಣಿಗಳಾಗಿದ್ದೇವೆ. ವಸಂತ ಬಂಗೇರ ಅವರಿಗೆ ನಮ್ಮ ಒಂದು ಕೃತಜ್ಞತೆಯನ್ನು ಇವತ್ತು ಸಲ್ಲಿಸಲೇಬೇಕು. ಯಾಕೆ ಅಂತಂದರೆ ಈ ಗೇಟನ್ನು ತೆರೆಯುವಲ್ಲಿ, ಈ ಗೇಟನ್ನು ತೆರವು ಮಾಡಿಕೊಡುವಲ್ಲಿ, ಈ ಸೌತಡ್ಕ ಕ್ಷೇತ್ರದ ಸಾನ್ನಿಧ್ಯದ ರಕ್ಷಣೆಯಲ್ಲಿ, ಸೌತಡ್ಕ ಕ್ಷೇತ್ರದ ಪರಂಪರೆಯ ರಕ್ಷಣೆಯಲ್ಲಿ ವಸಂತ ಬಂಗೇರರ ಪಾತ್ರ ಅತ್ಯಂತ ಮಹತ್ವವಾಗಿರ್ತದೆ. ಯಾಕೆ ಅಂತಂದರೆ ಈ ಹಿಂದೆ ಈ ಸೌತಡ್ಕ ಕ್ಷೇತ್ರಕ್ಕೆ ಜಾಗವನ್ನು ಮಂಜೂರು ಮಾಡಿಸಬೇಕು ಅನ್ನುವಂಥ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಭಟ್ಟರು ಪ್ರಪ್ರಥಮ ಮುಕ್ತೇಸರಾಗಿದ್ದಂಥ ಕಾಲದಲ್ಲಿ ಇಲ್ಲಿಗೆ ಇದನ್ನು ದೇವರ ಕಾಡು ಅಂತ ಮಂಜೂರು ಮಾಡಿಸುವಲ್ಲಿ ಮತ್ತು ಈ ದೇವರ ಕಾ ಇದರ ಎದುರಿನ ಈ ರಸ್ ದೇವರ ಕಾಡು ಈ ರಸ್ತೆಯನ್ನು ಸಾರ್ವಜನಿಕ ರಸ್ತೆ ಅಂತ ಮಾಡುವಲ್ಲಿ ವಸಂತ ಬಂಗೇರರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಗೋಪಾಲಕೃಷ್ಣ ಭಟ್ ಅವರು ಮಾಡಿಸುವುದಕ್ಕೆ ಹೊರಟಾಗ ಅವರು ಅತ್ಯಂತ ಸಹಕಾರವನ್ನು ಕೊಟ್ಟು ಇದನ್ನು ಸಾರ್ವಜನಿಕ ರಸ್ತೆ ಅಂತ ಮಾಡಿಸಿದರು. ಆದರೆ ಆನಂತರ ಏನಾಯಿತು, ಈಗ ಈಗಿನ ಕಮಿಟಿಯವರು ಒಂದು ಏನೋ ಒಂದು ಷಡ್ಯಂತ್ರವನ್ನು ಮಾಡಿ ಇಲ್ಲಿ ಸಾರ್ವಜನಿಕ ರಸ್ತೆಗೆ ಗೇಟನ್ನು ಹಾಕಿ ಹಾಕಿದ್ದು ಅಲ್ಲದೆ ಆವರಣವನ್ನು ಕೂಡ ಮಾಡಬಾರದು, ದೇವಮಾರ್ಗ ಅಂಕಣಾದೀನಾಂ ಬಂಧನಂ ಹಿ ವಿನಾಶಕೃತ ಎನ್ನುವಂಥ ಏನು ದೈವಜ್ಞರ ವಾಕ್ಯ ಇದೆ, ಆ ದೈವಜ್ಞರ ವಾಕ್ಯಕ್ಕೆ ವಿರುದ್ಧವಾಗಿ ಇಲ್ಲಿ ಗೇಟನ್ನು ನಿರ್ಮಾಣ ಮಾಡಿ ಇಲ್ಲಿನ ನಿವಾಸಿಗಳ ಪರಂಪರೆಗೆ, ನಂಬಿಕೆಗೆ, ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ತಂದರು. ಆ ಈ ಗೇಟನ್ನು ಇವತ್ತು ತೆರವುಗೊಳಿಸುವುದರ ಮುಖೇನವಾಗಿ ಸೌತಡ್ಕ ಮಹಾಗಣಪತಿಯ ಆ ಏನು ಪರಂಪರೆ ಇತ್ತು, ಆವರಣವನ್ನು ನಿರ್ಮಿಸಕೂಡದು ಎನ್ನುವಂಥ ಇಲ್ಲಿಯವರೆಗಿನ ಏನು ಸಂಪ್ರದಾಯ ಇತ್ತು ಅದನ್ನು ಉಳಿಸಿಕೊಡುವಂಥ ಕೆಲಸಕ್ಕೆ ವಸಂತ ಬಂಗೇರರು ಸಹಕಾರ ಕೊಟ್ಟಿದ್ದಾರೆ. ಕರ್ತ ಕಾರಯಿತ ಚೈವ ಪ್ರೇರಕಶ್ಚಾನುಮೋದಕಃ ಸುಕೃತೆ ದುಷ್ಕೃತೇ ವಾಪಿ ಚತ್ವಾರ ಸಮಭಾಗಿನಃ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದೆ. ಅಂದರೆ ಒಂದು ಕೆಲಸವನ್ನು ಮಾಡಿದವನು, ಒಂದು ಕೆಲಸವನ್ನು ಮಾಡಿಸುವವನು, ಆ ಕೆಲಸಕ್ಕೆ ಪ್ರೇರಣೆಯನ್ನು ಕೊಟ್ಟವನು, ಆ ಕೆಲಸವನ್ನು ಸಮ್ಮತಿಸಿದವನು ಆ ಕರ್ಮದ ಫಲವನ್ನು ಅನುಭವಿಸುವುದರಲ್ಲಿ ಸಮಭಾಗಿಗಳಾಗಿರ್ತಾರಂತೆ. ಹಾಗಾಗಿ ಈ ಗೇಟನ್ನು ತೆರವುಗೊಳಿಸುವುದಕ್ಕೆ ಸಹಕರಿಸಿದ ಎಲ್ಲರೂ ಕೂಡ ಇದರ ಒಂದು ಪುಣ್ಯದ ಫಲವನ್ನು ಅನುಭವಿಸುವುದಕ್ಕೆ ಸಮಭಾಗಿಗಳಾಗಿರ್ತಾರೆ. ಅಂಥ ಒಂದು ಪುಣ್ಯಪ್ರದವಾದಂಥ ಕೆಲಸವನ್ನು ಇವತ್ತು ಇಲ್ಲಿ ಮಾಡಲಾಗಿದೆ. ಇದು ಈ ಊರಿನ ನಿವಾಸಿಗಳಿಗೆ ಅತ್ಯಂತ ಸಂತಸದಾಯಕವಾದಂಥ ಕೆಲಸ. ಹಾಗಾಗಿ ಎಲ್ಲರಿಗೂ ಕೂಡ ಈ ಕೆಲಸಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಅತ್ಯಂತ ಧನ್ಯವಾದಗಳು.